Hi friends, welcome to my K S five inform YouTube channel. S, ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತೆಂಗಿನಕಾಯಿ ಹಾಲಿಂದ ನಾವು ಸ್ವೀಟ್ ಆಗಿರುವಂಥ, ಟೇಸ್ಟಿ ಆಗಿರುವಂಥ ಐಸ್ ಕ್ರೀಮ್ನ ನಾವು ಮನೆಯಲ್ಲಿ ಮಾಡ್ಕೊಬೋದು. ತುಂಬಾ ಸುಲಭವಾಗಿರುತ್ತೆ. ಮಳೆಗಾಲ ಅಂದ್ರೂ ಚಳಿಗಾಲ ಅಂದ್ರೂ ಮಧ್ಯಾಹ್ನದ ಹೊತ್ತು ತುಂಬಾ ಬಿಸಿಲಿರುತ್ತೆ. ಈ ಹೊತ್ತಿನಲ್ಲಿ ಐಸ್ ಕ್ರೀಮ್ ತಿನ್ನೋಣ ಅನಿಸುತ್ತೆ. ಸೊ ಹಾಗಾಗಿ ನಾವು ಮನೆಯಲ್ಲಿ ಮಾಡ್ಕೊತಾ ಇದ್ದೀವಿ. ಮೊದಲಿಗೆ ತೆಂಗಿನಕಾಯಿ ತುರಿನ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬೇಕು. ಅದಕ್ಕೆ ಒಂದು ಒಂದು ಕಪ್ ಆಗುವಷ್ಟು ಕೋಕೋ ಪೌಡರ್, ಹಾಗೆ ಒಂದು ಅರ್ಧ ಲೀಟ್ರ್ ಹಾಲನ್ನ ಹಾಕ್ಕೊಬೇಕು. ರುಚಿಗೆ ಸ್ವಲ್ಪ ಸಕ್ಕರೆನ ಹಾಕ್ಕೊಬೇಕು. ಸಕ್ಕರೆ ಜಾಸ್ತಿ ಬೇಕು ಬೇಡ, ಸ್ವಲ್ಪ ಸಾಕು. ಅದಾದಮೇಲೆ ನುಣ್ಣಗೆ ಗ್ರೈಂಡ್ ಮಾಡ್ಕೊಬೇಕು. ಗ್ರೈಂಡ್ ಮಾಡಿಬಿಟ್ಟು ನಾವು ಯಾವುದಾದ್ರೂ ಕಪ್ನಲ್ಲಿ ಹಾಕೊಬೋದು, ಇಲ್ಲ ನಾವೇ ತೆಂಗಿನಕಾಯಿ ಚಿಪ್ನಲ್ಲಾದರೂ ಹಾಕೊಬೋದು. ಹಾಕಿ ನಾವು ಓವರ್ ನೈಟ್ ಫ್ರಿಜ್ನಲ್ಲಿಟ್ಟರೆ ಸೂಪರ್ ಟೇಸ್ಟಿಯಾಗಿರುವಂತಹ ತೆಂಗಿನಕಾಯಿ ಹಾಲಿಂದ ನಮಗೆ ಐಸ್ ಕ್ರೀಮ್ ತಿನ್ನೋದಕ್ಕೆ ಸಿಗುತ್ತೆ. ಮಧ್ಯಾಹ್ನದ ಹೊತ್ತು ಬಿಸಿಲಿಗೆ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಟ್ರೈ ಮಾಡಿ.